ಹೆಲ್ದಿ ಮತ್ತು ಟೇಸ್ಟಿಯಾದ ಉಸ್ತಿಕಾಯಿ ಪಲ್ಯ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು it's chinnis world ಅಂತ. ಇದು ಶುಗರ್ ಪೇಷಂಟ್ಸ್ಗಾಗಲಿ ಜೀರ್ಣಕ್ರಿಯೆಗಾಗಲಿ ತುಂಬ ಒಳ್ಳೆಯದು. ಪ್ಲೀಸ್ ಐರನ್ ಕಂಟೆಂಟ್ ಇರುವ ಉಸ್ತಿಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗೂ ಸಹ ಇರುತ್ತೆ. ನಮಸ್ತೆ family, welcome back to my channel it's Chinni's world. ನಾನಿವತ್ತು ನಿಮಗೆ ಒಂದು ಹೆಲ್ದಿಯಾದ ರೆಸಿಪಿ ತೋರಿಸ್ತೀನಿ. ಇದು ಶುಗರ್ ಇರೋರ್ಗಾಗಲಿ ಮತ್ತು ಡೈಜೆಷನ್ ಚೆನ್ನಾಗಾಗುತ್ತೆ, ಐರನ್ ಕಡಿಮೆ ಇದ್ದವ್ರಿಗೆ ಐರನ್ನು ಎಲ್ಲ ಸಿಗುತ್ತೆ, ಕಬ್ಬಿಣಾಂಶ ಎಲ್ಲ ಇದೆ ಇದರಲ್ಲಿ, ತುಂಬ ಹೆಲ್ತಿ. ನೀವು ಎಲ್ಲಾದರೂ ಹೊರಗಡೆ ಹೋದಾಗ ಈ ಕಾಯಿ ಏನಾದರೂ ನಿಮಗೆ ಸಿಕ್ಕಿದ್ರೆ ನೀವು ಖಂಡಿತ ತಗೊಬಂದು ಮನೇಲಿ ಮಾಡಿಕೊಂಡು ತಿನ್ನಿ. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದ್ದಾವೆ ಇದರಲ್ಲಿ. ನಿಮ್ಗೆ ಹಾಗೂ ಬೇಕು ಅಂದರೆ ಗೂಗಲಲ್ಲಿ ಸರ್ಚ್ ಮಾಡಿ, ಉಸ್ತಿಕಾಯಿ ಅಂತನಾದರೂ ಹೊಡೀರಿ, ಇಲ್ಲಾಂದರೆ ಸುಂಡೆಕಾಯಿ ಅಂತ ಹಾಕ್ರಿ, ಇಲ್ಲಾಂದರೆ ಕುದನೆಕಾಯಿ ಅಂತಾರೆ. ಇದನ್ನು ಹಾಕಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಇದರಲ್ಲಿ ಬೆನಿಫಿಟ್ಸ್ ಏನೇನಿದೆ ಅಂತೆಲ್ಲ ನಿಮಗೆ ಗೊತ್ತಾಗುತ್ತೆ. ಇದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಆಲ್ರೆಡಿ ಇದನ್ನು ನಾವು ಜಜ್ಜೋದಿಲ್ಲ, ಇದು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು ಕವರ್ ಒಳಗಡೆ ಹಾಕಿ ಇದು ಜಜ್ತಾರೆ. ಇದು ನಾನು ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಕವರಲ್ಲಿ ಹಾಕಿ ಜಜ್ಬೋದು. ಕವರಲ್ಲಿ ಹಾಕಿ ಜಜ್ಜೋದ್ರಿಂದ ಏನಾಗುತ್ತೆ ಅಂದರೆ ಇದರಲ್ಲಿರೋ ಬೀಜ ಎಲ್ಲ ಹೋಗ್ಬಿಡುತ್ತೆ, ಇದರಲ್ಲಿ ಏನು ಸಾರ ಇರಲ್ಲ. ನಾನು ಅದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದೊಂದು ಕಾಯಿನ ಎರಡೆರಡು ಪೀಸ್ ಮಾಡ್ಕೊಂಡಿದ್ದೀನಿ. ಇದು ಪಲ್ಯ ಮಾಡ್ತಾಯಿದ್ದೀನಿ. ಇದು ಬೇಕಾದರೆ ನೀವು ಸಾಂಬಾರಿಗೂ ಸಹ ಹಾಕ್ಕೋಬೋದು. ಸಾಂಬಾರಲ್ಲೂ ನಾವು ಹುರುಳಿಕಾಳು ಸಾಂಬಾರಲ್ಲಿ ಹಾಕ್ಬೋದು, ಬೇಳೆ ಸಾಂಬಾರಲ್ಲಿ ಸಹ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ, ಆರೋಗ್ಯಕರವಾದ ಅಂಶಗಳಿದ್ದಾವೆ ಅಂತ ನೋಡಿ ನೀವು ಹೊರಗಡೆಯಿಂದ ತಗೊಬಂದು ಮಾಡ್ಕೊಂಡು ತಿನ್ಬೋದು. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಇದು ಒಮ್ಮೆ ತೊಳ್ಕೊಂಡಿದ್ದೀನಿ, ಉಪ್ಪು ಹಾಕಿ ನಾನು ತೊಳ್ಕೊಂಡಿದ್ದೀನಿ. ಇನ್ನೊಮ್ಮೆ ನಾನು ಬೇರೆ ನೀರಲ್ಲಿ ತೊಳ್ಕೊಂಡು ಬರ್ತೀನಿ. ಇನ್ನೊಮ್ಮೆ ತೊಳೆದು ಹಾಕೋದು, ಇಲ್ಲ ಇದು ಗೊಜ್ಜು ಮಾಡ್ಬೋದು. ನಾನಿವತ್ತು ಇದು ಪಲ್ಯ ಮಾಡ್ತಾಯಿದ್ದೀನಿ. ಇನ್ನೊಮ್ಮೆ ಬೇಕಾದರೆ ನಾನು ಇದನ್ನು ಸಾಂಬಾರಲ್ಲಿ ಹಾಕಿ ಸಹ ತೋರಿಸ್ತೀನಿ. ಬೇರೆ ಸಾಂಬಾರು ಮಾಡಿ ಆಲೂಗಡ್ಡೆ, ಬದನೆಕಾಯಿ, ಉಸ್ತಿಕಾಯಿ ಹಾಕಿ ಮಾಡಿದ್ರು ಸಾಂಬಾರು ಚೆನ್ನಾಗಿರುತ್ತೆ. ಹುರುಳಿಕಾಳಲ್ಲಿ ಹಾಕಿ ಮಾಡ್ಬೋದು. ತುಂಬ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇದ್ದಾವೆ ಇದರಲ್ಲಿ. ಡೈಜೆಷನ್ ಅಂತೂ, ಜೀರ್ಣಕ್ರಿಯೆ ಅಂತೂ ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ. ಶುಗರ್ ಪೇಷಂಟ್ಸ್ ನೋಡಿ, ನಾನೆಲ್ಲ ತೊಳೆದ್ಬಿಟ್ಟು ನಾನು ಇದು ಎರಡನೇ ಬಾರಿ ತೊಳಿತಿರೋದು. ಒಂದ್ಸರಿ ತೊಳೆದಾಗ ಫುಲ್ಲು ಬ್ಲ್ಯಾಕ್ ಕಲರ್ ಬರುತ್ತೆ, ಆಮೇಲೆ ಈ ಥರ ಸರಿ ಹೋಗುತ್ತೆ. ಇದನ್ನು ನಾನು ಕುಕ್ಕರಲ್ಲಿ ಹಾಕಿ 2 ವಿಜಿಲ್ ಕೂಗಿಸ್ಕೊತೀನಿ ನಾನು. ಮತ್ತು ಇದಕ್ಕೆ ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ನಾನು ನಿಮಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇದನ್ನು ನಾನು ಬೇಯೋಕ್ಕೆ ಇಟ್ಟು ಬರ್ತೀನಿ.
ಫಸ್ಟ್ ಟೈಮ್ ಕಟ್ ಮಾಡ್ಕೊಳ್ದಾಗ ಉಪ್ಪು ನೀರಲ್ಲಿ ಹಾಕಿ ಕಟ್ ಮಾಡ್ಕೊಳ್ಳಿ. ಈಗ ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತೀನಿ. ಮತ್ತು ಪಲ್ಯಕ್ಕೆ ಸ್ವಲ್ಪ ಸಹ ಹಾಕ್ತೀನಿ. ಇದಕ್ಕೆ ಮಾತ್ರ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತೀನಿ ನಾನು. ಮೊದಲ ಬಾರಿಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಇದು 2 ವಿಜಿಲು ಕೂಗಿಸ್ಕೊತೀನಿ. ಈಗ ನಾನು ಉಸ್ತಿಕಾಯಿ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ಇದಕ್ಕೆ ಬೇರೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ಚಿಕ್ಕದು 2 ಟೊಮೆಟೊ ತಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ಚಿಕ್ಕದು ತಗೊಂಡಿದ್ದೀನಿ, ಇದನ್ನು ಸಹ ಸಣ್ಣ ಸಣ್ಣಗೆ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಇದು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ತಗೊಂಡಿದ್ದೀನಿ. ಒಂದು 3/4 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ತಗೊಂಡಿದ್ದೀನಿ. ಇದು ಅದು ನಾವು ಆಲ್ರೆಡಿ ಬೇಯಿಸೋಕೆ ಸ್ವಲ್ಪ ಉಪ್ಪು ಹಾಕಿದ್ದೀವಲ್ವ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಎಳ್ಳು ಮತ್ತು ಕಡಲೆ ಬೀಜ ಹುರಿದಿಟ್ಕೊಂಡಿರೋ ಪೌಡರ್ ಇದು. ನಾನು ಬೇರೆ ಯಾವುದಾದ್ರೂ ಪಲ್ಯ ಮಾಡಬೇಕಾದ್ರೂ ಯೂಸ್ ಮಾಡ್ತೀನಿ, ಹಾಗಲಕಾಯಿ ಪಲ್ಯಕ್ಕೂ ಯೂಸ್ ಮಾಡ್ತೀನಿ, ಮತ್ತು ಯಾವುದಾದ್ರೂ ಪಲ್ಯಕ್ಕೆ ನಾನು ಯೂಸ್ ಮಾಡ್ತೀನಿ. ಇದರಲ್ಲೂ ಸಹ ಐರನ್ನು ಜಾಸ್ತಿ, ಕಬ್ಬಿಣಾಂಶ ಜಾಸ್ತಿ ಇರುತ್ತೆ. ಎಳ್ಳಲ್ಲೂ ಸಹ ಬಿಳಿ ಎಳ್ಳು ಮತ್ತು ಕಡಲೆ ಬೀಜ ಫ್ರೈ ಮಾಡಿ ಚೆನ್ನಾಗಿ ಪೌಡರ್ ಮಾಡಿ ಇಟ್ಕೊಂಡಿರೋದು ಇದು. ಇಷ್ಟು ಇಂಗ್ರೀಡಿಯೆಂಟ್ಸು. ಈಗ ಉಸ್ತಿಕಾಯಿ 2 ವಿಜಿಲ್ ಬಂದಮೇಲೆ ನಾವು ಪಲ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಇದು ಕೊಬ್ಬರಿ ಅರ್ಧ ಹೋಳ, ಒಂದು ಹೋಳಲ್ಲಿ ಅರ್ಧ ಹೋಳಷ್ಟು ಕೊಬ್ಬರಿನ ನಾನು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದ್ದರೆ ಒಂದು ಟೇಸ್ಟಿಯಾದ ಪಲ್ಯ ರೆಡಿ ಆಗುತ್ತೆ, ಹೆಲ್ದಿ ಪಲ್ಯ ಸಹ. ಆಲ್ರೆಡಿ 2 ವಿಜಿಲ್ ಕೂಗಿದೆ. ಈಗ ಪಲ್ಯ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಅಷ್ಟೊತ್ತಿಗೆ ಇದು ತಣ್ಣಗಾಗುತ್ತೆ. ಮೊದಲಿಗೆ ಸ್ಟವ್ ಅಂಟಿಸಿ ನಾನು ಬಾಣಲಿನ ಇಟ್ಕೊಂಡಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಸಾಕು, ಜಾಸ್ತಿ ಏನು ಬೇಡ ಇದಕ್ಕೆ. ಆನಿಯನ್ ಫ್ರೈ ಆಗುವಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕು. 2 ಟೇಬಲ್ ಸ್ಪೂನ್ ಅಷ್ಟಿದೆ ಅಷ್ಟೇ ನೋಡಿ, ಜಾಸ್ತಿನೂ ಇಲ್ಲ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ಕೋತಾ ಇದ್ದೀನಿ. ಈಗ ಸಾಸಿವೆ ಚಟಪಟ ಅಂತಿದೆ. ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಆನಿಯನ್ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಇದು ಸ್ವಲ್ಪ ಫ್ರೈ ಆಗಬೇಕು. ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ ಸಹ. ನಾವು ಹಾಗೆ ಸಹ ತಿನ್ಬೋದು, ಇಲ್ಲಾಂದರೆ ಚಪಾತಿಗೂ, ಇಲ್ಲಾಂದರೆ ಲಂಚ್ಗೆ ಸೈಡ್ಸ್ಗೆ ಆಗುತ್ತೆ. ಲಂಚ್ಗಾಗಲಿ ಡಿನ್ನರ್ಗಾಗಲಿ ಸೈಡ್ಸ್ಗೆ ಪಲ್ಯ ಆಗುತ್ತೆ ಇದು. ಈಗ ನಾನು ಕರ್ಬೇವಿನ ಸೊಪ್ಪು ಸಹ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ನಾನು.
ಉಸ್ತಿಕಾಯಿ ಎಲ್ಲ ಕ್ಲೀನಾಗಿ ಬೆಂದಿದೆ. ಈಗ ನೀವು ನಿಮಗೆ ಏನಾದರೂ ಸ್ವಲ್ಪ ಗೊಜ್ಜು ಟೈಪಲ್ಲಿ ಬೇಕು ಅಂದರೆ ಈ ನೀರನ್ನ ಹಾಗೆ ಹಾಕ್ಕೊಂಡು ಗೊಜ್ಜು ಮಾಡ್ಕೋಬೋದು. ಇದಕ್ಕೆ ನೀವು ಕಾಯಿ ತುರಿ ಹಾಕ್ತಿರಲ್ವಾ, ಕಾಯಿ ತುರಿನ ಒಂದು ಸ್ವಲ್ಪ ಕಡಲೆಪಪ್ಪು ಕಾಯಿ ತುರಿ ಹಾಕ್ಬಿಟ್ಟು ರುಬ್ಬಿಬಿಟ್ಟು ಸೇಮ್ ಪ್ರೊಸೀಜರಲ್ಲಿ ಇವಾಗ ನಾನು ಯಾವ ಥರ ಮಾಡ್ತೀನೋ ಅದನ್ನೇ ನಾವು ಗೊಜ್ಜು ಥರನೂ ಸಹ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಗೊಜ್ಜಿಗೆ ನಾವು ಪಲ್ಯಕ್ಕಾದರೆ ಕೊಬ್ಬರಿ ಹಾಗೆ ಹಾಕ್ತೀವಿ, ಗೊಜ್ಜಿಗಾದರೆ ಕೊಬ್ಬರಿ ಜೊತೆಗೆ ಒಂದು ಸ್ವಲ್ಪ ಕಡಲೆಪಪ್ಪು ಹಾಕಿ ರುಬ್ಕೊಂಡು ಹಾಕಿದ್ರೆ ಸ್ವಲ್ಪ ಗಟ್ಟಿನೂ ಬರುತ್ತೆ, ಗೊಜ್ಜು ಚೆನ್ನಾಗಿರುತ್ತೆ. ಗೊಜ್ಜು ಮುದ್ದೆಗೂ ಸಹ ತಿನ್ಬೋದು, ರೈಸ್ಗೂ ಸಹ ತಿನ್ಬೋದು, ಚಪಾತಿಗೂ ಸಹ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಉಸ್ತಿಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದರಲ್ಲಿ ನೀರೆಲ್ಲ ತೆಗೆದ್ಬಿಟ್ಟಿದ್ದೀನಿ. ನೀವು ಗೊಜ್ಜು ಬೇಕು ಅಂದಾಗ ಈ ನೀರನ್ನ ತೆಗಿಬೇಡಿ, ಹಾಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದಕ್ಕೂ ಸಹ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ವ, ಉಪ್ಪು ನೋಡಿ ಹಾಕ್ಕೊಳ್ಳಿ. ಇಷ್ಟೇ ಬೇಗ ಆಗುತ್ತೆ ಪಲ್ಯ. ಇದು ಉಸ್ತಿಕಾಯಿ ಒಂದು ಕಟ್ ಮಾಡ್ಕೊಂಬಿಟ್ಟು ಬೇಯಿಸ್ಕೊಬಿಟ್ರೆ ಪಲ್ಯ ಒಂದು 10 ನಿಮಿಷದಲ್ಲಿ ಪಲ್ಯ ರೆಡಿಯಾಗೋಗ್ಬಿಡುತ್ತೆ. ಒಮ್ಮೆ ಟ್ರೈ ಮಾಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ಬೇಯಿಸೋಕ್ಕೆ ಉಪ್ಪು ಹಾಕ್ಕೊಂಡಿದ್ನಲ್ವ, ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಜಾಸ್ತಿ ಬೇಡ, ಸಾಕು. ಅದ್ರ ಜೊತೆಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನಾನು ಗರಂ ಮಸಾಲ ತಗೊಂಡಿದ್ದೀನಿ. ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪೌಡರ್ ತಗೊಂಡಿದ್ದೀನಿ. ಇದು ಕಡಲೆ ಬೀಜ ಮತ್ತು ಎಳ್ಳಿನ ಪುಡಿ ಇದು. ಇದನ್ನು ನಾನು 1.5 ಟೇಬಲ್ ಸ್ಪೂನಷ್ಟು, ಇಲ್ಲ 2 ಟೇಬಲ್ ಸ್ಪೂನೇ ಹಾಕಿ ಪರವಾಗಿಲ್ಲ, ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಪೌಡ್ರ್ ಮಾಡಿ ಸ್ಟೋರೇಜ್ ಸಹ ಮಾಡ್ಕೋಬೋದು, ತುಂಬ ದಿನ ಇರುತ್ತೆ. ನೀವು ಡ್ರೈ ಎಲ್ಲ ಕ್ಲೀನಾಗಿ ಡ್ರೈ ಆಗಿ ರೋಸ್ಟ್ ಮಾಡಿರ್ತೀವಲ್ವ, ಏನೂ ಆಗೋದಿಲ್ಲ, ಕೆಡೋದಿಲ್ಲ. ನೀವು ಯಾವುದಾದ್ರೂ ಪಲ್ಯಕ್ಕೆ ಬೇಕಾದರೆ ಇದನ್ನು ಸಹ ಹಾಕೋಬೋದು. ಹಾಗಲಕಾಯಿ ಪಲ್ಯಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಈ ಪೌಡರು, ಕಡಲೆ ಬೀಜ ಮತ್ತು ಎಳ್ಳಿನ ಪುಡಿ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕೊಬ್ಬರಿ ತುರಿನ ಹಾಕ್ಕೊಳ್ಳೋಣ. ಕೊಬ್ಬರಿ ತುರಿ ಹಾಕ್ಕೊಂಡು ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಸತಿ ತಿರುಗಿಸ್ಕೊಂಡು ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು. ಅಷ್ಟಲ್ಲಿ ಒಂದೇ ಒಂದು ಮರ್ತೋಗ್ಬಿಟ್ಟಿದ್ದೀನಿ, ಅರಿಶಿನ. ಅರಿಶಿನ ಅಂತೂ ಇಂಪಾರ್ಟೆಂಟ್.
ಅರಿಶಿನ ಪ್ರತಿಯೊಂದು ಅಡುಗೆಗೂ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಸಾಕು. ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಎಲ್ಲ ನಾನು ಹೇಳ್ಕೊಂಡು ಖಾರದ ಪುಡಿನೇ ಮರ್ತೋಗ್ಬಿಟ್ಟಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಸಾರಿ ಮರ್ತೋಗಿದ್ದಕ್ಕೆ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಪಲ್ಯ ರೆಡಿ ಆಗೋಗುತ್ತೆ. ಇದು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಸಾಕು, ಜಾಸ್ತಿ ಏನು ಬೇಡ. ಯಾಕಂದರೆ ನಾವು ಆಲ್ರೆಡಿ ಕುಕ್ಕರಲ್ಲಿ 2 ಕೂಗಿಸ್ಕೊಂಡಿರ್ತೀವಲ್ವ, ಆಲ್ರೆಡಿ ಫ್ರೈ ಅದೆಲ್ಲ ಬೆಂದ್ಕೊಂಡಿರುತ್ತೆ. ಈಗ ನಾವು ಹಾಕಿರೋ ಉಪ್ಪು ಖಾರ ಎಲ್ಲ ಸ್ವಲ್ಪ ಹಿಡಿಬೇಕು ಅಂತ ಒಂದೆರಡೇ ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡಬೇಕಷ್ಟೇ. ನೋಡಿ, ಎಲ್ಲ ಮಿಕ್ಸ್ ಆಗಿದೆ ಕ್ಲೀನಾಗಿ. ಈಗ ನಾನು ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡ್ತೀನಿ. ನೋಡಿ, 2 ಮಿನಿಟ್ಸ್ ಆಗಿದೆ. ಈಗ ಇದನ್ನು ಒಮ್ಮೆ ತಿರುಗಿಸ್ಕೊಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ಳೋದಷ್ಟೇ. ಉಸ್ತಿಕಾಯಿ ಪಲ್ಯ ಅಥವಾ ಸುಂಡೆಕಾಯಿ ಪಲ್ಯ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳೋಣ ಈಗ. ಬನ್ನಿ, ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಹೆಲ್ದಿ ಮತ್ತು ಟೇಸ್ಟಿಯಾದ ಉಸ್ತಿಕಾಯಿ ಪಲ್ಯ ರೆಡಿಯಾಗಿದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಹೆಸರು it's chinnis world ಅಂತ. ಉಸ್ತಿಕಾಯಿ ಪಲ್ಯ ಅಂತೂ ರೆಡಿಯಾಗಿದೆ. ಇಲ್ಲಿ ತನಕ ಈ ರೆಸಿಪಿನ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. Thanks for watching. ಲಾಸ್ಟಲ್ಲಿ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ನಾನು ಯಾವುದೇ ರೆಸಿಪಿ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಮೊದಲೇ ಬರುತ್ತೆ. ಬಾಯ್.